ಎಲ್ಲರಿಗೂ ನಮಸ್ಕಾರ. ನಿರಂಜನ ಅವರ ಮೃತ್ಯುಂಜಯ ಕಥೆಯನ್ನು ಮತ್ತೆ ಮುಂದುವರಿಸೋಣ. ರುಂಡ ಮುಂಡ ಎರಡು ಬೇರೆ ಬೇರೆ ಆಗಿರುತ್ತೆ ಮೆನಪ್ಟಾಗೆ. ಆ ಒಂದು ದೇಹವನ್ನ ಭಟ, ಮೆನ್ನ ಮತ್ತಿತರರು ಎಲ್ಲರೂ ಅದನ್ನ ದೋಣಿಯಲ್ಲಿ ತಗೊಂಡು ಬರ್ತಾರೆ. ತಗೊಂಡು ಬಂದು ನೀರಾನೆ ಪ್ರಾಂತ್ಯದ ಕಡೆಗೆ ಹೊರಡ್ತಾರೆ. ದೋಣಿನಲ್ಲೇನೆ ಮೆನ್ನಯ್ಯ ಅಂದ್ರೆ ಈ ದೇವಸೇವಕ ಅದಕ್ಕೆ ಶವಲೇಪನ ಕಾರ್ಯವನ್ನು ಕೂಡ ಮಾಡ್ತಾನೆ. ಹಳೆಯದನ್ನೆಲ್ಲವನ್ನು ನೆನಪಿಸ್ಕೊಂತ ಹೋಗ್ತಾನೆ. ತಾನು ಮೊದಲನೇ ಸಲ ಮೆನೆಪ್ಟಾನನ್ನ ನೋಡಿದ್ದು, ಆಗ ಯಾರ ಜೊತೆಗೆ ನಾನು ಮಾತಾಡ್ಬೇಕು ಅಂತ ನನಗಿದ್ದಿದ್ದ ಆತಂಕ ಎಲ್ಲನೂ ಕೂಡ ಈ ಮೆನೆಪ್ಟಾನ ನೋಡಿದ ತಕ್ಷಣ ನನಗೆಲ್ಲ ಇಲ್ಲವಾಗಿತ್ತು. ಇನ್ನು ನಾನು ಈ ಹಾಡು ಹಾಡೋದು ಬೇಡ ಅಂತಲೇ ನನ್ಗನ್ನಿಸ್ತಿತ್ತು. ಇನ್ನು ಮುಂದೆ ಕೂಡ ನಾನು ಯಾರ ಜೊತೆ ಮಾತಾಡ್ಬೇಕು ಅನ್ನೋ ಆತಂಕ ನನಗಿಲ್ಲ. ಏಕೆಂದ್ರೆ ಈ ನಾಯಕನ ಪ್ರಾಂತ್ಯದ ಎಲ್ಲ ಜನರು ನನ್ನವರೇನೆ, ನನ್ನ ಬಂಧುಗಳು ಅಂತ ಕೂಡ ಅವನ ಮನಸ್ಸಿಗೆ ಬರ್ತಾ ಇರುತ್ತೆ. ಈ ಕಡೆ ದೋಣಿ ಒಳಗಡೆ ರಾಮರಿಪ್ಟ ಸದ್ದಿಲ್ದೆ ಎದ್ದೇಳ್ತಾನೆ, ಉದ್ದಕ್ಕೆ ನಡೀತಾನೆ, ದೋಣಿ ತುದಿಯನ್ನ ಆಗ್ಲೇ ತಲುಪಿರ್ತಾನೆ. ಇದನ್ನ ಮೆನ್ನ ನೋಡ್ತಾನೆ. ಪಾಪ ಈ ಎಳೆಯನಿಗೆ ನಿದ್ದೆ ಬರ್ತಾ ಇಲ್ಲ ಅನ್ಕೊಳ್ತಾನೆ. ಅಲ್ಲಿ ದೋಣಿಯ ಅಂಚಿಗೆ ಆತ್ಕೊಂಡು ಆ ಮಗು ನಿಂತಿರುತ್ತೆ. ಇದ್ದಕ್ಕಿದ್ದ ಹಾಗೆ ತುದಿ ಭಾಗದಿಂದ ಬಿಕ್ಕಿ ಬಿಕ್ಕಿ ಗಟ್ಟಿಯಾಗಿ ಅಳೋ ಸದ್ದು ಕೇಳಿಸುತ್ತೆ. ಅಳು ಬೇಗ ನಿಲ್ಲೋ ಸೂಚನೆನೂ ಕಾಣಿಸೋದಿಲ್ಲ. ಅಲ್ಲಿವರೆಗೂ ಅದುಮೆ ಹಿಡ್ಕೊಂಡಿದ್ದಂತಹ ಆ ಪುಟ್ಟ ಹುಡುಗನ ದುಃಖ ಬೋರ್ಗರೆಯುವ ಜಲಪಾತ ಆಗತ್ತೆ. ಆ ಸದ್ದಿಗೆ ಭಟಾಗೂ ಎಚ್ಚರಿಕೆ ಆಗತ್ತೆ. ತಕ್ಷಣ ಅವನಿಗೆ ರಾಮರಿಪ್ಟನ ಧ್ವನಿ ಗುರ್ತಿ ಆಗತ್ತೆ. ಸಮಾಧಾನ ಪಟ್ಕೊಂಡು ಮತ್ತೆ ನಿದ್ದೆ ಹೋಗ್ತಾನೆ. ಆ ಅಳುವಿನ ಸ್ವರಕ್ಕೆ ಎಚ್ಚೆತ್ತ ಆಹುರ ಕೂಡ ಶ್ ಅಂತ ತನ್ನ ಮಗುವಿನ ಮೈ ತಟ್ಟುತ್ತಾ ಕಣ್ಣುಗಳನ್ನ ಪುನಃ ಮುಚ್ತಾಳೆ. ಈ ಅಳು ನಿಲ್ಸಕ್ಕೆ ತಾವು ಮಾಡೋವಂಥದ್ದು ಏನಾದ್ರೂ ಇದೆಯಾ ಅನ್ನೋ ಹಾಗೆ ಹುಟ್ಟು ಹಾಕ್ತಿದ್ದ ಅಂಬಿಗರು ಮೆನ್ನನ ಕಡೆಗೆ ನೋಡ್ತಾರೆ. ಮೆನ್ನ ರಾಮೆರಿಪ್ಟ ಇರೋ ಕಡೆಗೆ ಹೋಗ್ತಾನೆ. ರಾಮೆರಿಯನ್ನ ಬಾಹುವಿನಿಂದ ಬಳಸ್ತಾನೆ. ಅಳ್ಬೇಡ ಮಗು ಅಂತಾನೆ. ಈ ಮಾನವನ ಸ್ಪರ್ಶ ಹುಡುಗನಿಗೆ ಅನಿರೀಕ್ಷಿತವಾಗಿರುತ್ತೆ. ಯಾರು ಎದ್ದಿಲ್ಲ ಅನ್ಕೊಂಡು ಅವನು ಒಬ್ಬನೇ ದುಃಖಸಕ್ಕೆ ಅಂದ್ಬಿಟ್ಟು ಆ ದೋಣಿಯ ತುದಿಗೆ ಹೋಗಿ ನಿಂತಿರ್ತಾನೆ. ಈಗ ತನ್ನನ್ನ ಸಂತೈಸ್ತಿರೋ ಈ ವ್ಯಕ್ತಿ ಮೆನ್ನ ಅಂತ ಗೊತ್ತಾದ ತಕ್ಷಣ ಮತ್ತೆ ಧ್ವನಿ ತೆಗೆದು ಅಳಕ್ಕೆ ಶುರು ಮಾಡ್ತಾನೆ. ಅತ್ತು ಅತ್ತು ಈ ಮಗುವಿನ ಹೃದಯ ಈಗ ಹಗುರಾಗಿದೆ, ಇನ್ನು ಅವನು ನಿದ್ರಿಸಬಹುದು ಅಂತ ಮೆನ್ನನಿಗೆ ಅನ್ಸತ್ತೆ. ಬಾ ಅಂತ ಕೈ ಹಿಡಿದು ಕರ್ಕೊಂಡು ತಾವು ಕುಳಿತಿದ್ದ ಸ್ಥಳಕ್ಕೆ ರಾಮರಿಪ್ಟನನ್ನ ಕರ್ಕೊಂಡು ಹೋಗ್ತಾನೆ. ಅಲ್ಲಿ ತನ್ನ ತೊಡೆ ಮೇಲೆ ಹುಡುಗನ ತಲೆಯನ್ನ ಇರಿಸ್ಕೊಳ್ತಾನೆ. ನಿಧಾನವಾಗಿ ಆ ತಲೆಯನ್ನ ತಟ್ಟಲಿಕ್ಕೆ ಶುರು ಮಾಡ್ತಾನೆ. ಶೋಕದ ಮುಸಲಧಾರೆ ನಿಲ್ಲುತ್ತೆ, ಕೊನೆ ಹನಿಗಳು ಕೂಡ ನಿಲ್ಲುತ್ತೆ. ಆ ನಂತರ ಮೌನ, ನಿದ್ದೆ. ಕ್ರಮೇಣವಾಗಿ ರಾಮರಿಪ್ಟ ಗಾಢ ನಿದ್ರೆಯಲ್ಲಿ ಮುಳುಗ್ ಹೋಗ್ತಾನೆ.
ಇನ್ನು ಈ ಕಡೆ ಮೆನೆಪ್ಟಾಗೆ ಮರಣದಂಡನೆ ವಿಧಿಸಿದ ಮಾರನೇ ದಿವಸ ಬೆಳಗ್ಗೆ ರಾತ್ರಿ ಇದ್ದ ಕಾವಲುಗಾರರ ಬದಲಿಗೆ ಬರುವಂತಹ ಸರದಿ ಕಾವಲುಗಾರರು ಬರ್ತಾರೆ. ಮಹಾದ್ವಾರದ ಹತ್ರಕ್ಕೆ ಬಂದು ನೋಡ್ತಾರೆ. ಅಲ್ಲಿ ತೂಗಾಡ್ತಿದ್ದ ಶವನೂ ಇರೋದಿಲ್ಲ, ಅದನ್ನು ಕಾಯ್ಲಿಕ್ಕೆ ನಿಂತಿದ್ದಂತಹ ಕಾವಲುಗಾರರು ಇರೋದಿಲ್ಲ. ಕಾವಲಿಗೆ ಅಂತ ನಿಂತವರೇ ಶವ ಎತ್ಕೊಂಡು ಹೋದ್ರಾ ಅನ್ನೋ ಹಾಗೂ ಇಲ್ಲ. ಯಾಕೆಂದ್ರೆ ಅವ್ರಿಗೇನು ಹುಚ್ಚ ಈ ತರದ ಶವವನ್ನ ತಗೊಂಡು ಹೋಗೋಕೆ ಅಂತ ಅನ್ಕೊಂತಾರೆ. ಅಷ್ಟು ಹೊತ್ತಿಗೆ ದೋಣಿ ಕಟ್ಟೆಗೆ ಕಡೆಗೆ ಹೊರಟಿದ್ದ ಒಂದಿಬ್ರು ನಗರವಾಸಿಗಳು ಅರಮನೆ ಪಕ್ಕದ ದಾರಿಯಲ್ಲಿ ನಡ್ಕೊಂಡ್ ಬರ್ತಾರೆ. ಅವರು ಗಾಬರಿ ಧ್ವನಿಯಲ್ಲಿ, ನಿಮ್ಮವ್ರು ಅಂತ ಕಾಣುತ್ತೆ, ಕಟ್ಟೆ ನೆಲದ ಮೇಲೆ ಕೆಡವಿದ್ದಾರೆ, ಕೈ ಕಾಲೆಲ್ಲ ಕಟ್ಬಿಟ್ಟಿದ್ದಾರೆ ಅಲ್ಲಿ ಅಂತ ಯಾವುದೋ ಒಂದು ಸ್ಥಳವನ್ನ ತೋರಿಸ್ತಾರೆ. ಹೌದಾ, ಸತ್ತೋಗಿದಾರ ಅವರು ಅಂತ ಈ ಬದಲಿಗೆ ಬಂದ ಕಾವಲುಗಾರರು ಕೇಳ್ತಾರೆ. ಗೊತ್ತಿಲ್ಲ, ನಮ್ಗೆ ಅವ್ರು ನೋಡಿ ಭಯ ಬಿಡ್ತು, ಹಾಗೆ ಬಂದ್ಬಿಟ್ವಿ ಅಂತ ನಗರವಾಸಿಗಳು ಹೇಳ್ತಾರೆ. ಈ ಕಾವಲುಗಾರರು ಅಲ್ಲಿಗೂ ಓಡ್ತಾರೆ. ಓಡಿದ್ರೆ ಆ ಕಾವಲುಗಾರರಿಗೆ ಕಟ್ಟುಗಳನ್ನ ಬಿಚ್ಚಿರ್ ಕಟ್ಟಿರ್ತಾರೆ. ಇವರು ಅದನ್ನ ಬಿಚ್ತಾರೆ. ಏನ್ ನಡೀತು ಅಂತ ಎಲ್ಲ ಸುದ್ದಿ ತಿಳ್ಕೊಳ್ತಾರೆ. ಸುದ್ದಿ ಒಬ್ಬರಿಂದ ಒಬ್ಬರಿಗೆ ಹರಡಕ್ಕೆ ಶುರು ಆಗತ್ತೆ. ಮೊದಲು ದಳಪತಿ ಹತ್ರಕ್ಕೆ ಹೋಗುತ್ತೆ ವಿಷಯ, ಅಲ್ಲಿಂದ ಅಮಾತ್ಯರು, ಅಲ್ಲಿಂದ ಪೆರೋ, ಆಮೇಲೆ ಅರ್ಚಕ, ಈ ತರ ಇಡೀ ನಗರದಲ್ಲೆಲ್ಲನೂ ಮೆನೆಪ್ಟಾನ ಶವ ಕಾಣೆಯಾದ ವಿಚಾರ ಹರಡುತ್ತೆ. ಮಹಾಮಂದಿರಕ್ಕೆ ಹೊರಡಕ್ಕೆ ಮುಂಚೆ ಅಪೋಪಿಸ್ ಅರಮನೆಯ ಮಹಾದ್ವಾರದ ಕಡೆಗೆ ಬರ್ತಾನೆ. ಬಂದಾಗ ಅಲ್ಲಿದ್ದಂತಹ ಕಾವಲ್ನವ್ರನ್ನ ಕೇಳ್ತಾನೆ. ಅಪೋಪಿಸ್ ಅಂದ್ರೆ ಈ ಅದೃಶ್ಯದ ಬೀದಿ ಅಂತ ಒಂದು ಅಂಗಡಿ ಇತ್ತಲ್ಲ, ಅಂದ್ರೆ ಹಿಂದಿನ ದಿವಸ ಅಹೂರ ಅವನ ಹತ್ರ ಶವಲೇಪನದ ಎಲ್ಲ ಸಾಮಾನುಗಳನ್ನ ಕೊಂಡ್ಕೊಂಡಿರ್ತಾಳಲ್ಲ, ಆ ಅಂಗಡಿಯವನು ಅಪೋಪಿಸ್. ಅವನು ಮಹಾಮಂದಿರಕ್ಕೆ ಹೊರಡಕ್ ಮುಂಚೆ ಅಂದ್ಬಿಟ್ಟು ಅರಮನೆ ಮಹಾದ್ವಾರದ ಕಡೆಗೆ ಬರ್ತಾನೆ. ನಿನ್ನೆ ಕೊಂದಿದ್ರಲ್ಲ, ಅವನು ನದಿಗೆ ಎಸೆದ್ ಬಿಟ್ರಾ ಅಂತ ಕಾವಲ್ನವ್ರನ್ನ ಕೇಳ್ತಾನೆ. ಅಯ್ಯೋ ಎಂಥದ್ದು ಇಲ್ಲಪ್ಪ, ಇಲ್ಲಿ ರುಂಡನೂ ಇಲ್ಲ ಮುಂಡನೂ ಇಲ್ಲ, ಎಲ್ಲ ಮಾಯ ಆಗ್ಬಿಟ್ಟಿದೆ ಅಂತ ಒಬ್ಬ ಕಾವಲುಗಾರ ಹೇಳ್ತಾನೆ. ಇನ್ನೊಬ್ಬ ಪ್ರಾಕಾರದ ಹತ್ರ ಇದ್ದಂತಹ ಊಟದ ಅವಶೇಷವನ್ನ ನೋಡ್ತಾನೆ. ದಳಪತಿ ಮುಂದೆ ಕಾವಲುಗಾರರ ವಿಚಾರಣೆ ನಡೀತಾ ಇದೆ ಅಂತ ಹೇಳ್ತಾನೆ. ಅಪೋಪಿಸ್ಗೆ ಏನೋ ಒಂದು ಅನುಮಾನ ಬರುತ್ತೆ. ಪುಟಾ ದೇವರನ್ನ ಸ್ತುತಿ ಮಾಡಿಕೊಂಡು ಮಹಾಮಂದಿರದ ಕಡೆಗೆ ಓಡ್ತಾನೆ. ಆಗ ಮಹಾ ಅರ್ಚಕ ಹೇಪಾಟ್ಗೆ ಅರಮನೆಯಿಂದ ಆಗ್ತಾನೆ ಈ ವಿಷಯ ಬಂದಿರುತ್ತೆ. ಅಪೋಪಿಸ್ದು ಎಲ್ಲವನ್ನು ಹೇಪಾಟ್ ಹತ್ರಕ್ಕೆ ಹೇಳ್ತಾನೆ. ಹೇಪಾಟ್ ಇವನ್ ಮಾತೆಲ್ಲ ಕೇಳಿಸ್ಕೊಂಡ ನಂತರ ಕಿರ್ಚಾಡಕ್ ಶುರು ಮಾಡ್ತಾನೆ. ನೀನೊಂದು ದೊಡ್ಡ ಕತ್ತೆ ತರದವನು, ನಿನ್ ತಲೆ ಕಡಿಬೇಕು, ನಿನಗೆ ದುರಾಸೆ, ನಿನಗೆ ರಾತ್ರಿ ಹೊತ್ತು ಬಂದು ಕೇಳಿದರೆ ಅದು ಸ್ವತಃ ಸೈತಾನ್ ಅಥವಾ ಸೆತ್ ಬಂದ್ರು ಕೂಡ ನೀನ್ ಕಣ್ಣು ಮುಚ್ಕೊಂಡು ವ್ಯಾಪಾರ ಮಾಡ್ತೀಯ ಅಲ್ವಾ ನೀನು, ನಿಂಗೆ ಒಟ್ಟು ದುಡ್ಡು ಬಂದ್ರೆ ಸಾಕು, ದುಡ್ಡು ಅಂತಂದ್ರೆ ಇಲ್ಲಿ ವಿನಿಮಯದ ವಸ್ತುಗಳು ಬಂದ್ರೆ ಸಾಕಲ್ವಾ ಅಂತ ಹೇಳ್ಬಿಟ್ಟು ಹೇಪಾಟ್ ಕಿರ್ಚಾಡ್ತಾನೆ. ಅವನ ಗದರಿಕೆಯ ಧ್ವನಿಗೆ ಅಪೋಪಿಸ್ ಹೆದರ್ಕೊಂಡವನ ಹಾಗೆ ನಟಿಸ್ತಾನೆ. ಆಗ ಮಹಾ ಅರ್ಚಕ ತಿರಸ್ಕಾರದ ದೃಷ್ಟಿ ಬೀರ್ತಾನೆ ಅವನ ಕಡೆಗೆ. ನೋಡು, ಯೋಧರ ತಂಡವನ್ನ ಕರ್ಕೊಂಡು ರಾಜಧಾನಿಯನ್ನೆಲ್ಲ ಶೋಧನೆ ಮಾಡು, ಆ ಗಿರಾಕಿಗಳೆಲ್ಲನ ಸಿಗ್ತಾರೇನೋ ನೋಡು ಅಂತ ಹೇಳ್ಬಿಟ್ಟು ಇನ್ನೇನಿಯನ್ನು ಕರೀತಾನೆ. ನೋಡು, ಮಧ್ಯಾಹ್ನದ ಮೇಲಲ್ಲ, ಇನ್ನು ಬೇಗನೆ ದಂಡ ಹೊರಡ್ಬೇಕು, ಆ ವಕೀಲನಿಗೆ ಹೇಳು, ಪಟಾ ದೇವರನ್ನ ಸಿದ್ಧಪಡಿಸು ಅಂತ ಹೇಳ್ತಾರೆ. ಅಂದ್ರೆ ಇವರ ಒಂದು ದೊಡ್ಡಸ್ತಿಕೆಯನ್ನ ತೋರಿಸ್ಕೊಳ್ಳೋಕ್ಕೋಸ್ಕರ ದೇವರನ್ನ ಮುಂದೆ ಇಟ್ಟುಕೊಂಡು ಆ ನೀರಾನೆ ಪ್ರಾಂತ್ಯದ ಕಡೆಗೆ ಇವರು ಹೊರಟಿರ್ತಾರೆ. ಈಗ ಮೆರವಣಿಗೆ ಬೇಡವಾ ಅಂತ ಹೇಳ್ಬಿಟ್ಟು ಇನ್ನೇನಿ ಕೇಳ್ತಾನೆ. ಏನು ವಯಸ್ಸಾಗ್ತಾ ಆಗ್ತಾ ನಿಂಗೆ ಬುದ್ಧಿ ಮಂದ ಆಗಿದ್ಯಾ? ಮೆರವಣಿಗೆ ಬೇಕು, ಆದ್ರೆ ನಿಧಾನ ಆಗ್ಬಾರ್ದು, ಆ ಅಮಾತ್ಯಂಗೆ ಹೇಳ್ ಕಳ್ಸು ಅಂತ ಹೇಪಾಟ್ ಕಿರ್ಚಾಡ್ತಾನೆ. ಪೇರೋನನ್ನ ಭೇಟಿ ಆದ್ಮೇಲೆ ಅಮೆರೆಬ್ ಅಂದ್ರೆ ಅಮಾತ್ಯ ನೇರವಾಗಿ ಮಹಾಮಂದಿರದ ಕಡೆಗೆ ಹೋಗ್ತಾನೆ. ಪೇರೋನ ಆಯುರಾರೋಗ್ಯ ವರ್ಧಿಸ್ಲಿ ಅಂತಾನೆ. ಹ್ಞೂ ವರ್ಧಿಸ್ಲಿ ಅಂತ ಚುಟುಕು ವಂದನೆ ಮಾಡಿ ಹೇಪಾಟ್ ಗುಡ್ಗಾಡ್ತಾನೆ. ದೇಶದ ಆಡಳಿತದಲ್ಲಿ ಬಿಗಿ ಅನ್ನೋದು ಶಿಥಿಲ ಆಗಿದೆ ಅನ್ನೋಕ್ಕೆ ಬೇರೆ ದೃಷ್ಟಾಂತ ಬೇಕಾ? ನಿನ್ನೆ ತಾನೇ ಅವನಿಗೆ ಶಿರಚ್ಛೇದನ ಮಾಡಿದೀವಿ, ಬೆಳಗ್ಗೆ ಏಳಷ್ಟರಲ್ಲಿ ಅವನ ಶರೀರದ ಗುರುತಿಯಲ್ಲಿಲ್ಲ ಅಂತ ಹೇಪಾಟ್ ಎಗರಾಡ್ತಾನೆ. ತಾಳ್ಮೆ ಕಳ್ಕೊಳ್ಳದೆ ಅಮೆರಬ್ ಹೇಳ್ತಾನೆ, ದೇವಸ್ವರೂಪನ ಪ್ರತಿನಿಧಿಯಾಗಿ ನೀವು ನೀರಾನೆ ಪ್ರಾಂತ್ಯಕ್ಕೆ ಹೋಗ್ತಿದ್ದೀರಾ ಅಂತ ಗೊತ್ತಾಯ್ತು. ಮಹಾ ಅರ್ಚಕರು ದಂಡಯಾತ್ರೆಯ ಹಿರಿತನ ವಹಿಸ್ತಿರೋದನ್ನೇ ಅಪೂರ್ವವಾದ ಸಂಭವ. ಅಂಥದ್ದು ಇವತ್ತು ನೀವು ಈ ಕಹಿ ಮಾತನ್ನ ಆಡಬಾರ್ದು ಅಂತ ಹೇಳಿದಾಗ ಹೇಪಾಟ್ ಹೇಳ್ತಾನೆ, ಶವಲೇಪನ ಸಾಮಗ್ರಿಯನ್ನು ಕೊಂಡ್ಕೊಂಡಿದ್ದಾರೆ, ಅದು ಅವರೇ ಇರಬೇಕು ಅಂತ ಹೇಳಿದಾಗ, ಹೌದು ಗೊತ್ತಾಯ್ತು, ಆದ್ರೆ ಅವ್ರು ಏನ್ ತಗೊಂಡ್ರು ಶವಕ್ಕೆ ಮತ್ತೆ ಉಸಿರು ತುಂಬಕ್ಕಾಗತ್ತಾ? ಹೇಗೋ ಅಲ್ಲಿಗೆ ಹೊರಟಿದ್ದೀರಾ, ಹೊರಡೋಕ್ ಮುಂಚೆ ಅಂತ ಮಾತನ್ನ ನಿಲ್ಲಿಸ್ತಾನ ಅಮಾತ್ಯ. ಏನು ಅಂತ ಸಿಟ್ಟಿನಿಂದಲೇ ಹೇಪಾಟ್ ಕೇಳ್ತಾನೆ. ಅರಮನೆಗೆ ಬರ್ತೀರಾ ಅಲ್ವಾ ನೀವು ಅಂತ ಅಮೆರಬ್ ಕೇಳಿದಾಗ, ಇಲ್ಲ, ವೃಥಾ ಕಾಲವ್ಯಯ, ಮೆರವಣಿಗೆ ನೇರವಾಣ ನೇರವಾಗಿ ದೋಣಿ ಕಟ್ಟೆಗೆ ಹೋಗುತ್ತೆ, ಪೆರೋಗ್ ಹೇಳ್ಬಿಡಿ ಅಂತೇಳಿ ಹೇಳ್ತಾನೆ. ಅಂದ್ರೆ ಅವನ್ಗೆ ಹೋಗೋ ಮುಂಚೆ ರಾಜನ್ಗೆ ಹೇಳಿ ಹೋಗ್ಬೇಕು ಅನ್ನೋ ವ್ಯವಧಾನನೂ ಇರೋದಿಲ್ಲ, ಮತ್ತು ಅದು ಅನವಶ್ಯಕ, ತಾನೇ ದೊಡ್ಡವನು ಅನ್ನೋ ಒಂದು ಅಹಂಕಾರ ಅಹಂಭಾವ ಕೂಡ ಆ ಹೇಪಾಟ್ಗೆ ಇರುತ್ತೆ. ಅಲ್ಲ, ಅದೇನ್ ದೊಡ್ಡದಲ್ಲ, ತಡ ಆಗೋ ಹಾಗಿದ್ರೆ ದಂಡಯಾತ್ರೆಯಿಂದ ಬಂದ ಮೇಲೆ ವಾಪಸ್ ಆದ್ಮೇಲೆ ಭೇಟಿ ಆಗ್ತೀವಿ, ಪರವಾಗಿಲ್ಲ ಅಂತ ಮಹಾಪ್ರಭುನೇ ಹೇಳಿದ್ದಾರೆ, ಆಯ್ತು ಹಾಗೆ ಮಾಡಿ ಅಂತ ಅಮೆರಬ್ ಹೇಳ್ತಾನೆ. ಸರಿ, ನನ್ ಪೂಜೆಗೆ ಹೊರಡ್ಬೇಕು ಅಂತ ಅರ್ಚಕ ಹೇಳ್ತಾನೆ, ಮಹಾ ಅರ್ಚಕ. ಸರಿ, ನಾನು ಹೊರಟೆ, ಶವದ ಶೋಧನೆ ಶೋಧನೆ ನಡೀತಾ ಇದೆ, ಅಮಾತ್ಯ ಭವನದಲ್ಲಿ ನಾನು ಇರ್ತೀನಿ, ಆಮೇಲೆ ಕಟ್ಟೆಯಲ್ಲಿ ನಿಮ್ಮನ್ನ ಕಾಣ್ತೀನಿ, ಅಂದ್ರೆ ನೀವು ಹೊರಡೋಷ್ಟಿಗೆ ನಿಮ್ಗೆ ವಿದಾಯ ಹೇಳಕ್ಕೆ ಬರ್ತೀನಿ ಅಂತ ಕೂಡ ಅಮಾತ್ಯ ಹೇಳ್ತಾನೆ. ಇನ್ನು ಅರಮನೆ ಸೇವಕರು ಎಂದಿನ ಹಾಗೆ ತಮ್ಮ ತಮ್ಮ ಕೆಲಸದಲ್ಲಿ ಆ ದಿನ ನಿರತರಾಗಿ ಇರೋಕೆ ಅವ್ರ ಕೈಲಿ ಸಾಧ್ಯ ಆಗೋದಿಲ್ಲ. ಅಲ್ಲಲ್ಲಲ್ಲೇ ಗುಂಪು ಕೂಡ್ಕೊಂಡು ಹೊತ್ತು ಕಳೀತಾ ಇರ್ತಾರೆ. ಹೊರಗಡೆ ತೋರ್ಸಕ್ ಆಗದೆ ಇರೋಷ್ಟು ಸಂತೋಷ ಎಲ್ಲರ ಮನಸ್ಸಿನಲ್ಲೂ ಇರುತ್ತೆ. ಯಾಕೆ ಅಂತಂದ್ರೆ ಮೆನೆಪ್ಟಾನ ಶವವನ್ನ ಎಲ್ಲಿ ನೀಲ ನದಿಗೆ ಎಸೆದು ಅದು ಮೊಸಳೆಗಳಿಗೆ ಆಹಾರ ಹಾಗೆ ಮಾಡ ಆಗೋ ಹಾಗೆ ಮಾಡ್ತಾರೋ ಏನೋ, ಅದಕ್ಕೆ ಒಂದು ಉತ್ತಮವಾದ ಶವ ಸಂಸ್ಕಾರವನ್ನು ಮಾಡಕ್ಕಾಗಲ್ವೇನೋ ಅಂತ ಈ ಕೆಳವರ್ಗದ ದುಡಿಮೆಯ ಶ್ರಮಿಕ ಜನರಿಗೂ ಕೂಡ ಒಂದು ರೀತಿಯ ವ್ಯಥೆ ಇರುತ್ತೆ. ಏಕೆಂದ್ರೆ ಅವರೆಲ್ಲರೂ ಮೆನೆಪ್ಟಾನಲ್ಲಿ ತಮ್ಮ ಪ್ರತಿನಿಧಿಯನ್ನ ಕಂಡಿರ್ತಾರೆ. ಈಗ ಆ ಶವ ಕಾಣೆ ಆಗಿರೋದ್ರಿಂದ ಅವ್ರಿಗೆಲ್ಲರಿಗೂ ಒಂದ್ ರೀತಿಯ ಸಂತೋಷನೇ ಆಗತ್ತೆ, ಒಂದ್ ರೀತಿಯ ಗೌರವಯುತವಾದ ಶವ ಸಂಸ್ಕಾರ ಅವನಿಗೆ ದೊರಕುತ್ತೆ, ಅಂತಹ ಒಳ್ಳೆ ಮನುಷ್ಯ, ಸಜ್ಜನ ಅಂತ ಕೂಡ ಎಲ್ಲರೂ ಭಾವಿಸ್ಕೊಂತ ಇರ್ತಾರೆ. ಆದ್ರೆ ಯಾರು ಅದನ್ನ ಹೊರಗಡೆ ತೋರ್ಸಕ್ಕೆ ಆಗೋದಿಲ್ಲ. ಔಟ ಮತ್ತು ಬೆಕ್ ಸೆರೆಯಲ್ಲಿ ಇಲ್ಲ ಅಂತ ಕಾರಾಗೃಹದ ಅಧಿಕಾರಿಗೂ ಕೂಡ ಇಷ್ಟೊತ್ತಿಗೆ ಗೊತ್ತಾಗತ್ತೆ. ಅವನು ಕೂಗಾಡಕ್ ಶುರು ಮಾಡ್ತಾನೆ. ಅವ್ರನ್ನ ಬಿಡೋಕೆ ನ್ಯಾಯಸ್ಥಾನದ ಆಜ್ಞೆ ಆಗಿದೆ ಅಂತ ಯಾರೋ ಹೇಳಿದ್ರು, ಅದಕ್ಕೆ ಬಿಟ್ವಿ ಅಂತ ಕಾರಾಗೃಹದ ಕಾವಲುಗಾರರು ಹೇಳ್ತಾರೆ. ಅಮಾತ್ಯ ದಳಪತಿನ ಬೈತಾನೆ, ದಳಪತಿ ಕಾವಲುಗಾರರಿಗೆ ಗುದ್ದುತ್ತಾನೆ. ಹಿಂದಿನ ರಾತ್ರಿ ಅವ್ರನ್ನೆಲ್ಲ ಕಳ್ಸಿದ ನಂತರ ತುಂಬಾ ದುಃಖದಿಂದ ಶೀಬಾ ವಾಪಸ್ ಬಂದಿರ್ತಾಳೆ ಮನೆ ಕಡೆಗೆ. ಹೆಂಡತಿಯ ಮನಸ್ಸನ್ನ ಅವಳ ಗಂಡ ಚೆನ್ನಾಗಿ ಅರಿತಿರ್ತಾನೆ, ಅವನಿಗೂ ಕೂಡ ದುಃಖ ಆಗಿರುತ್ತೆ. ಆದ್ರೆ ಬೆಳಿಗ್ಗೆ ಶವ ಮಾಯ ಆದ ಸುದ್ದಿ ಹಬ್ಬಿ ಕರಿ ಮೋಡಗಳು ಚದುರುತ್ತವೆ ಅವ್ರ ಮನಸ್ಸಿಗೆ. ಅಂದ್ರೆ ಈ ಒಂದು ಮೆನೆಪ್ಟಾನ ಶವ ಕಾಣೆ ಆಗಕ್ಕೆ ಮುಂಚಿಂದಿದು. ಶೀಬಾ ಅವನಿಗೆ ಶಿರಚ್ಛೇದನ ಆದ ನಂತರ ತಾನು ಮನೆಗೆ ಹಿಂತಿರುಗಿ ಬಂದ್ಬಿಟ್ಟಿರ್ತಾಳೆ. ಇನ್ನು ಮರುದಿನವೆಲ್ಲ ಅವನ ದೇಹ ಅಲ್ಲೇ ಇರುತ್ತೆ, ಅವನಿಗೆ ಯಾವ ರೀತಿಯೂ ಸಂಸ್ಕಾರ ಆಗಲ್ಲ ಅಂದ್ಬಿಟ್ಟು ಆಕೆಗೆ ಒಂದ್ ರೀತಿಯ ಮನಸ್ಸಿನಲ್ಲಿ ದುಃಖ ಇರುತ್ತೆ. ಈಗ ಶವ ಮಾಯ ಆಗಿದ್ ಸುದ್ದಿ ಕೇಳಿ ಅವಳಿಗೂ ಕೂಡ ಸಂತೋಷ ಆಗಿರುತ್ತೆ. ಮೆನ್ನಯ್ಯ ಏನನ್ನ ಕಾಣಿಸ್ತಾನೇನೋ ನೋಡ್ಬೇಕು ಅಂತ ನದಿ ತೀರಕ್ಕೆ ಹೋಗಿ ನೋಡ್ತಾಳೆ. ಅಲ್ಲೂ ಯಾರು ಇರೋದಿಲ್ಲ, ಇವ್ರ ದೋಣಿನೂ ಇರೋದಿಲ್ಲ. ಅವಳಿಗೆ ಒಂದ್ ರೀತಿಯ ಸಂತೋಷನೇ ಆಗತ್ತೆ. ಬಹುಶಃ ರಾತ್ರಿನೇ ದೋಣಿ ರಾಜಧಾನಿಯನ್ನ ಬಿಟ್ಟಿರ್ಬೇಕು ಅನ್ನೋ ತೀರ್ಮಾನಕ್ಕೆ ಬರ್ತಾಳೆ. ತನ್ನ ಈ ಸಂತಸವನ್ನ ಗಂಡನ ಜೊತೆಗೂ ಕೂಡ ಹಂಚ್ಕೊಳ್ತಾಳೆ. ಇನ್ನು ಈ ಕಡೆ ಮಹಾರ್ಚಕ ಪ್ರಸನ್ನನಾಗಿರ್ತಾನೆ. ಯಾಕೆ ಅಂದ್ರೆ ಸೆಡ್ ಉತ್ಸವ ನಡೀತು. ತನ್ನೆದುರು ಬಾಯಿ ತೆರ್ಕೊಂಡಿದ್ದಂತಹ ದೊಡ್ಡ ಗಂಡಾಂತರವಾಗಿ ಬಂದಂತಹ ಆ ಬಂಡಾಯಗಾರನಾದ ನಾಯಕನ ಕಥೆನು ಮುಗೀತು ಅಂತ ಸ್ವಲ್ಪ ಸಮಾಧಾನ ಇರುತ್ತೆ ಅವನಿಗೆ. ಅಮಾತ್ಯ ಅಮೆರಬ್ಗೆ ಮಾತ್ರ ಶವ ಕಳವಾಯ್ತಲ್ಲ ಅಂತ ಸ್ವಲ್ಪ ಕಸಿವಿಸಿ ಆಗಿರುತ್ತೆ. ಸ್ವಲ್ಪ ಎಚ್ಚರಿಕೆ ವಹಿಸಿದ್ರೆ ಹೀಗಾಗ್ತಾ ಇರ್ಲಿಲ್ವೋ ಏನೋ. ಏನೇ ಇರ್ಲಿ, ಇಲ್ವಾಗಿರೋದು ಶವ ತಾನೇ, ಜೀವಂತ ವ್ಯಕ್ತಿ ಏನಲ್ಲ. ಅವನೇ ಕಾಣೆ ಆಗಿದ್ರೆ ನಾವು ತಲೆ ಕೆಡಿಸ್ಕೋಬೇಕಾಗಿತ್ತು, ಅವನ ಶವ ತಾನೇ, ಅವನು ಇನ್ನೇನ್ ಮಾಡಕ್ ಸಾಧ್ಯ ಇಲ್ಲ ಅಂತ ಅನ್ಕೊಳ್ತಾರೆ. ಜೊತೆಗೆ ಈ ಹೇಪಾಟ್ ಕೂಡ ದಂಡಯಾತ್ರೆಗೆ ಹೊರಟಿದ್ದಾನೆ. ಇಲ್ಲಿ ಇಲ್ಲ ಅಂತಂದ್ರೆ ಶವ ನೀರಾಣಿ ಏನಾದ್ರೂ ತಲುಪಿರುತ್ತೆ, ಹುಡುಕಿ ಹಿಡ್ಕೊಂಡು ರಾಜಧಾನಿಗೆ ತಗೊಂಬರ್ಲಿ ಬೇಕಿದ್ರೆ ಅಂತ ಅಮೀರಬ್ ಮನಸ್ಸಿನಲ್ಲಿ ಅನ್ಕೊಳ್ತಾನೆ.
ಇನ್ನು ಪೆರೋ ಮತ್ತು ಅವನ ಮಹಾರಾಣಿ ಇವರಿಬ್ಬರು ಮೆನೆಪ್ಟಾನ ಶವ ಅದೃಶ್ಯ ಆಗಿದ್ದಕ್ಕೆ ಯಾವುದೇ ಒಂದು ಮಹತ್ವ ತಂದ್ಕೊಳ್ಳೋದಿಲ್ಲ. ಮೊಸಳೆಗಳಿಗೆ ಆಹಾರ ಆಗೋ ಬದಲು ಮಣ್ಣಿನ ಪಾಲಾಗುತ್ತೆ. ಹೇಗೋ ಒಂದು ಎರಡು ಒಂದೇನೆ. ಮೊಸಳೆಗಳಾಗಿದ್ರೆ ನೀರಿನಲ್ಲಿ ತಿಂತಾ ಇದ್ವು, ಈಗ ಮಣ್ಣಲ್ಲಿರೋದ್ರಿಂದ ಮಣ್ಣಲ್ಲಿ ಮಣ್ಣಾಗ್ತಾನೆ ಅಂತ ಕೂಡ ಅವರು ಅನ್ಕೊಳ್ತಾರೆ. ಅದಕ್ಕೆ ಅವರು ಅಷ್ಟೊಂದು ಹೆಚ್ಚುಗಾರಿಕೆಯನ್ನೇನು ಕೊಡೋದಿಲ್ಲ. ಆದ್ರೆ ರಾಜನಿಗೆ ಅಭಿಪ್ರಾಯ ಒಂದಿರುತ್ತೆ, ಈಗ ಈ ಮಹಾ ಅರ್ಚಕ ದಂಡಯಾತ್ರೆಗೆ ಅಂತ ಆ ನೀರಾನೆ ಪ್ರಾಂತ್ಯಕ್ಕೆ ಹೋಗ್ತಾ ಇದ್ದಾನೆ, ಇದರಿಂದ ಅವನ ಬಲ ಹೆಚ್ಚಾಗುತ್ತಲ್ವಾ ಅಂತ ಹೇಳಿದಾಗ ರಾಣಿ ಹೇಳ್ತಾಳೆ, ಅಯ್ಯೋ ಇನ್ನೆಷ್ಟು ಹೆಚ್ಚಾಗುತ್ತೆ ನೋಡ್ಕೊಳ್ಳೋಣ, ಅಲ್ಲಿ ಹೋದಾಕ್ಷಣಕ್ಕೆ ಇವ್ರ ಬಲ ಹೆಚ್ಚಾಗ್ಬಿಡುತ್ತಾ ಅಂತ ಆಕೆ ಅಂತಾಳೆ. ಶವದ ಮತ್ತು ಶವವನ್ನ ಕದ್ದವರ ಶೋಧನೆಗೆ ಅಂತ ಒಂದು ದೊಡ್ಡ ತಂಡ ಹೋಗಿರುತ್ತೆ. ಆ ತಂಡ ಯಾವುದೇ ಒಂದು ಸುಳಿವು ಸಿಕ್ಕದೆ ಬರೀ ಕೈಯಲ್ಲಿ ಮರಳು ಬಂದಿರುತ್ತೆ. ಈ ಕಡೆ ಈ ಹೇಪಾಟ್ ಮೆರವಣಿಗೆಯಲ್ಲಿ ಹೊರಡ್ತಾನೆ, ಅಂದ್ರೆ ನೀರಾನೆ ಪ್ರಾಂತ್ಯದ ಕಡೆಗೆ ಹೊರಡ್ತಾನೆ. ಅವನು ಹೊರಡೋದು ಈ ಮೆನೆಪ್ಟಾನನ್ನ ಮಣಿಸಿದ ನಂತರ ತನ್ನ ದೊಡ್ಡಸ್ತಿಕೆ ಎಷ್ಟು ಅಂತ ತೋರಿಸಿ ಅಲ್ಲಿದ್ದ ಜನಸಾಮಾನ್ಯರ ಮನಸ್ಸಿನಲ್ಲಿ ಇವನ್ ಬಗ್ಗೆ ಮಹಾ ಗೌರವ ಭಯ ಹುಟ್ಟೋ ಹಾಗೆ ಮಾಡಬೇಕು, ಅದಕ್ಕೋಸ್ಕರ ಹೋಗ್ತಾನೆ. ಜನಜಂಗುಳಿ ಸುಮ್ಮನೆ ಭಕ್ತಿಯನ್ನ ಪ್ರದರ್ಶನ ಮಾಡುತ್ತೆ. ದಂಡಿನಿಂದ ಆವೃತವಾಗಿದ್ದಂತಹ ಪೀಠ ಪಲ್ಲಕ್ಕಿಯಲ್ಲಿ ಮಹಾ ಅರ್ಚಕ ಕೂತ್ಕೊಂತಾನೆ. ಅವನ ಜೊತೆಗೆ ಪುಟ್ಟ ದೇವರು ನಾಲ್ಕು ಜನ ಹೊತ್ಕೊಂಡು ಒಂದು ಪೀಠದ ಮೇಲೆ ಇರುತ್ತೆ, ಪಕ್ಕದಲ್ಲಿ ಇನೇನಿ ಇರುತ್ತೆ. ಇದೇ ತನ್ನ ಬಲ, ಇದೇ ತನ್ನ ಪ್ರದರ್ಶನ ಅಂತ ಹೇಪಾಟ್ ಹೆಮ್ಮೆಯಿಂದ ಕೂತಿರ್ತಾನೆ. ಅಷ್ಟೊತ್ತಿಗಾಗ್ಲೇ ರಾ ನೆತ್ತಿ ಮೇಲೆ ಬಂದಿರುತ್ತೆ. ಇನ್ನು ಸ್ವಲ್ಪ ಸಮಯ ಕಳೀತಿದ್ದಂಗೆನೆ ದೋಣಿ ಕಟ್ಟೆಯಲ್ಲಿ ಅಮಾತ್ಯ ಬರ್ತಾನೆ. ಧರ್ಮಗುರುವಿಗೆ ಬಾಗಿ ನಮಿಸಿ ವಿದಾಯ ಹೇಳ್ತಾನೆ. ಇನ್ನು ಮೊದಲನೇ ದೋಣಿ, ಆ ದೋಣಿನಲ್ಲಿ ಎದೆ ಎತ್ತರ ಇದ್ದಂತಹ ಪೀಠಸ್ಥವಾದ ಪುಟಾಮೂರ್ತಿ ಇರುತ್ತೆ. ಅದರ ಪಕ್ಕದ ಪೀಠದ ಮೇಲೆ ಮಹಾರ್ಚಕ ನಿಂತ್ಕೊಂಡಿರ್ತಾನೆ. ಅವನಿಗಿಂತ ಸ್ವಲ್ಪ ಕೆಳಗಡೆ ಇನೇನಿ, ಅವನಿಗಿಂತ ಕೆಳಗಡೆ ಬಕಿಲ, ಮಹಾರ್ಚಕನ ಸಹಾಯಕರಾದ ಕಿರಿಯ ದೇವಸೇವಕರು, ನೀರಾನೆ ಪ್ರಾಂತ್ಯದ ಭೂಮಾಲೀಕ ನುಟ್ಮೋಸು, ಇನ್ನು ಕೆಲವಾರು ಸೈನಿಕರು ಇವರೆಲ್ಲರೂ ನಿಂತಿರ್ತಾರೆ. ಹೇಪಾಟ್ ವಿಶ್ರಾಂತಿ ಪಡೆಯೋಕೆ ಮತ್ತು ನಿದ್ದೆ ಮಾಡೋಕೆ ಅಂದ್ಬಿಟ್ಟು ಆ ದೋಣಿನಲ್ಲೇನೆ ಒಂದು ಕಡೆ ಮೇಲ್ಛಾವಣಿಯ ರಕ್ಷಣೆಯನ್ನ ವ್ಯವಸ್ಥೆ ಮಾಡಿರ್ತಾರೆ. ಜೊತೆಗೆ ಆ ದೋಣಿನಲ್ಲೇನೆ ಬಿಸಿ ರೊಟ್ಟಿ ತಯಾರಿಸೋಕೆ ಒಲೆ ವ್ಯವಸ್ಥೆ ಇರುತ್ತೆ. ಎರಡನೇ ದೋಣಿ ತುಂಬಾ ಸೈನಿಕರಿರ್ತಾರೆ. ಮೂರನೇದ್ರಲ್ಲಿ ಮಹಾ ಅರ್ಚಕನ ಪೀಠ, ಪಲ್ಲಕ್ಕಿ, ಅವನ ಅಸ್ತ್ರಗಳು, ಬಲೆಗಳು, ಆಹಾರ ಸಾಮಗ್ರಿಗಳು, ಅಡುಗೆ ಪರಿಕರಗಳು, ದಾಸದಾಸಿಯರು ಮತ್ತು ಕೆಲ ಸೈನಿಕರು ಎಲ್ಲರೂ ಇರ್ತಾರೆ. ಆ ಕೆಲ ಸೈನಿಕರಲ್ಲಿ ಶೀಬಾಳ ಗಂಡ ಕೂಡ ಒಬ್ಬನಾಗಿರ್ತಾನೆ. ಅಲ್ಲಿ ಯೋಧರೇನೆ ಅಂಬಿಗರಾಗಿರ್ತಾರೆ. ದೋಣಿಗಳು ನಡು ನೀರಿಗೆ ತಲುಪುತ್ತಲೇನೆ ಹಾಯಿಗಳು ಗಾಳಿಯಲ್ಲಿ ತುಂಬಿಕೊಳ್ಳುತ್ತವೆ. ಮಹಾ ಅರ್ಚಕ ಒಂದು ಅನುಜ್ಞೆಯನ್ನ ಕೊಡ್ತಾನೆ. ಇನ್ನೇನಿ ಅದನ್ನ ಬಕೀಲಂಗ್ ಹೇಳ್ತಾನೆ. ಅವನು ಕೂಗಿ ಕೂಗಿ ಹೇಳ್ತಾನೆ. ಅಂದ್ರೆ ಹಿಂದ್ಗಡೆ ಇನ್ನೊಂದೆರಡು ದೋಣಿ ಹೋಗ್ತಿರುತ್ತಲ್ಲ, ಅವಕ್ಕೂ ಕೇಳ್ಬೇಕು. ನೋಡಿ, ಶವ ಕದ್ದವರ ದೋಣಿಯನ್ನ ನಾವು ಹಿಡಿಬೇಕು, ವೇಗ ಹೆಚ್ಚಿಸಿ ವೇಗ ಹೆಚ್ಚಿಸಿ ಅಂಥೇಳಿ ಕೂಗ್ತಾರೆ. ಉದ್ದಕ್ಕೂ ಹಲವಾರು ದೋಣಿಗಳು ಬರ್ತಾ ಇರುತ್ತೆ. ಅವರೆಲ್ಲರನ್ನು ಇವರು ದೋಣಿನೇ ಹಿಂದಕ್ಕೆ ಮುಂದೆ ಮುಂದೆ ಹೋಗ್ತಾ ಇರುತ್ತೆ. ನೀರಾನೆ ಪ್ರಾಂತ್ಯದವ್ರು ಯಾರು ಕೂಡ ಬಕೀಲನ ಕಣ್ಣಿಗೆ ಕಾಣಿಸೋದಿಲ್ಲ. ತಂಡದ ಮೂರನೇ ದೋಣಿ ಬರೋದು ಸ್ವಲ್ಪ ನಿಧಾನ ಆಗತ್ತೆ. ಹಾಯಿ ಹಗ್ಗ ಬಿಚ್ಕೊಂಡಿರುತ್ತೆ, ಒಂದು ಹುಟ್ಟು ಕಳಚಿಕೊಂಡಿರುತ್ತೆ. ದೋಣಿ ಅಂಚಲ್ ಕೂತಿದ್ದ ಒಬ್ಬ ದಾಸ ನೀರಿಗೆ ಬಿದ್ದಿರ್ತಾನೆ. ಅವನನ್ನ ಮತ್ತೆ ದೋಣಿಗೆ ಎಳ್ಕೊಳ್ಳೋಕೆ ಸಮಯ ಹಿಡಿಯುತ್ತೆ. ಹೀಗಾಗಿ ಮೂರನೇ ದೋಣಿ ಸ್ವಲ್ಪ ನಿಧಾನ ಆಗತ್ತೆ. ಅದು ಬರದೆ ಇವೆರಡು ಕೂಡ ಮುಂದುವರಿಯೋದು ಸ್ವಲ್ಪ ನಿಧಾನ ಆಗ್ತಾ ಹೋಗುತ್ತೆ. ದೇವತಾ ಮೂರ್ತಿಯ ಜೊತೆಗೆ ಸ್ವಲ್ಪ ಹೊತ್ತು ತಾನು ಪ್ರತಿಮೆ ಹಾಗೇನೆ ಮಹಾ ಅರ್ಚಕ ಅಲುಗಾಡದೆ ನಿಂತಿರ್ತಾನೆ. ಹಿಂದಿನ ಧರ್ಮ ಯಾತ್ರೆಗಳಲ್ಲಿ ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಅವ್ರ ದೋಣಿ ದಡ ಸೇರ್ತಾ ಇರುತ್ತೆ ಯಾವಾಗ್ಲೂ, ಯಾಕೆಂದ್ರೆ ಧರ್ಮಗುರುವಿನ ಸ್ನಾನ ಮತ್ತು ಪೂಜೆಗೋಸ್ಕರ. ಆದ್ರೆ ಈ ಸಲ ಅವಸರದ ಯಾನ, ಏನ್ ಮಾಡ್ಬೇಕು ಗೊತ್ತಾಗ್ತಿಲ್ವಲ್ಲ ಅಂತ ಇನ್ನೇನೆ ಅನ್ಕೊಳ್ತಾನೆ. ಸ್ನಾನ ಅಂತ ಕೇಳಿದಾಗ ಮಹಾ ಅರ್ಚಕ ಸಿಟ್ಟಿನಿಂದಲೇ ಹೇಳ್ತಾನೆ, ಬೆಳಗ್ಗೆ ಒಂದ್ಸಲ ದಡ ಮುಟ್ಟಿದ್ರೆ ಸಾಕು, ಮಧ್ಯಾಹ್ನ ಸಂಜೆ ಇಲ್ಲೇ ಮೈ ತೋಯ್ಸ್ಕೊಂಡ್ಬಿಡ್ತೀನಿ. ದಂಡು ಆಗಾಗ ಕೆಳಗೆ ಇಳಿತಿದ್ರೆ ಮತ್ತೆ ಮುಂದಕ್ಕೆ ಹೋಗೋದು ತಡ ಆಗತ್ತೆ, ತಡ ಆಗೋದು ಬೇಡ, ಸುಮ್ಮನೆ ಪ್ರಯಾಣ ಮುಂದುವರಿಲಿ ಅಂಥೇಳಿ ಹೇಳ್ತಾನೆ. ಸಂಜೆ ಆಗ್ತಿದ್ದಂಗೆ ಕಿರಿಯ ದೇವಸೇವಕರು ಒಲೆ ಹಚ್ತಾರೆ. ಮುಳುಗ್ತಾ ಇದ್ದ ಸೂರ್ಯನಿಗೆ ಮಹಾ ಅರ್ಚಕ ಸ್ನಾನ ಮಾಡಿ ಪೂಜೆ ಸಲ್ಲಿಸ್ತಾನೆ. ಅವನಿಗೋಸ್ಕರ ಬಿಸಿ ರೊಟ್ಟಿಯ ಊಟ ಅಣಿಯಾಗತ್ತೆ. ಅವನಿಗೆ ಬಿಸಿ ರೊಟ್ಟಿ, ಯೋಧರುಗಳು ತಾವು ತಂದಿದ್ದಂತಹ ಬುತ್ತಿಗಳನ್ನ ಬಿಚ್ಚಿ ಊಟಕ್ಕೆ ಕೂತ್ಕೊಂತಾರೆ. ಸರದಿನಲ್ಲಿ ನಿದ್ದೆ, ಹುಟ್ಟು ಹಾಕೋ ಕೆಲಸ ಇವೆಲ್ಲನೂ ಸರದಿ ಮೇಲೆ ನಡೀತಾ ಇರುತ್ತೆ. ಒಂದಷ್ಟು ಜನ ಬೆಳಗ್ಗೆ ಹಾಕಿದ್ರೆ ಇನ್ನೊಂದಷ್ಟು ಜನ ರಾತ್ರಿ ಹಾಕೋದು, ಈ ತರ ಮಾಡ್ತಾ ಇರ್ತಾರೆ. ಬೆಳಗ್ಗೆ ನೆಲ ಸ್ಪರ್ಶ ಆದ್ಮೇಲೆ ದಿನದ ಅಡುಗೆ, ಮಹಾ ಅರ್ಚಕನಿಂದ ಪುಟಾ ದೇವರ ಪೂಜೆ ಇವೆಲ್ಲ ನಡೀತಾ ಇರುತ್ತೆ. ತಂದೆಲ್ಲ ಮುಗಿಸಿದ ತಕ್ಷಣ ಅವನು ಬೇಗ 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 ಅಂತ ಹೇಪಾಟು ಎಲ್ಲರ ಮೇಲೂ ಗುಡುಗಾಡ್ತಾ ಇರ್ತಾನೆ. ಈ ಯೋಧರ ಮಧ್ಯೆ ಇದ್ದಂತಹ ಶೀಬಾಳ ಗಂಡ ಮನಸ್ಸಲ್ಲೇ ಅನ್ಕೊಳ್ತಾ ಇರ್ತಾನೆ, ವೇಗವಾಗಿ ಹೋಗ್ತಾ ಇದ್ದೀವಿ, ಆದ್ರೂ ನಮ್ಮಷ್ಟು ವೇಗವಾಗಿ ಅವ್ರು ಹೋದ್ರು ಸಾಕು, ನಮಗಿಂತ ಮುಂಚೆ ತಲುಪಿಬಿಡ್ತಾರೆ ಅಂತ ಕೂಡ ಅವನು ಮನಸ್ಸಿನಲ್ಲಿ ಅನ್ಕೊಳ್ತಾನೆ. ಇನ್ನು ಈ ಮುಂದೆ ಹೋಗ್ತಿದ್ದಂತಹ ಮೆನಪ್ಟಾನ ಶವ ಇದ್ದಂತಹ ಒಂದು ದೋಣಿಯಲ್ಲಿ ನ್ಯಾಯಸ್ಥಾನದಲ್ಲಿ ನಡೆದ ವಿಚಾರಣೆಯನ್ನ ಮೆನ್ನ ವಿವರಿಸಿ ಬಣ್ಣಿಸ್ತಾ ಇರ್ತಾನೆ. ನಾನು ಮತ್ತೆ ಮತ್ತೆ ಹೇಳ್ತೀನಿ ನೋಡಿ, ವಿಚಾರಣೆ ಆಗಿದ್ದು ನಮ್ಮ ನಾಯಕರದಲ್ವೇ ಅಲ್ಲ, ಪೆರೋದು, ಮಹಾ ಅರ್ಚಕರದು ಮತ್ತು ಅಮಾತ್ಯರದು. ತೀರ್ಪು ಕೊಟ್ಟಿದ್ದು ಯಾರು ಗೊತ್ತೇನು? ನಮ್ಮ ಅಣ್ಣನೇ, ಮೆನಪ್ಟ ಅಣ್ಣ, ಅಲ್ಲಿದ್ದವರಲ್ಲ ಅಂತ ಹೇಳ್ತಾನೆ. ಜೊತೆಗೆ ವಿಚಾರಣೆಯಲ್ಲಿ ಭಾಗವಹಿಸಿದ್ದ ಒಬ್ಬೊಬ್ಬರ ಪಾತ್ರವನ್ನು ಕೂಡ ಮೆನ್ನ ಅಭಿನಯಿಸಿ ತೋರಿಸ್ತಾನೆ. ಅವನೇ ನ್ಯಾಯಮೂರ್ತಿ ಆಗ್ತಾನೆ. ನ್ಯಾಯಮೂರ್ತಿಯತ್ತ ಬೊಟ್ಟು ಮಾಡಿ ಘೋರ ಆರೋಪ ಹೊರಿಸಿದ ಮೆನಪ್ಟನೂ ಆಗ್ತಾನೆ. ರಾಮರೆಪ್ಟ ಮೊದಲುಗೊಂಡು ಪ್ರತಿಯೊಬ್ಬರು ಮೆನ್ನ ಹೇಳೋ ಮಾತುಗಳನ್ನ ಕಿವಿಗೊಟ್ಟು ಕೇಳ್ಕೊಳ್ತಾರೆ. ಅವ್ರ ಪಾಲಿಗೆ ಮೆನಪ್ಟ ಮತ್ತೆ ಮರಳು ಜೀವ ಸೆಳೆದು ಬನ್ನ ಅನ್ನಿಸ್ತಾ ಇರುತ್ತೆ. ಅಷ್ಟೊತ್ತಿಗೆ ಹಾಯಿಗಂಬದ ಹತ್ರ ಬಟ ನಿಂತಿರ್ತಾನೆ. ಅವನನ್ನ ಮೇಲಿಂದ ಬರ್ತಿದ್ದ ದೋಣಿಯಲ್ಲಿದ್ದ ಯಾರೋ ಒಬ್ರು ಬಟಾ ಬಟಾ ಅಂತ ಕೂಗ್ತಾರೆ. ಆ ದೋಣಿಯಿಂದ ದೂರ ಸರಿಯಕ್ಕೆ ಅಂತ ಬಟಾನ ಅಂಬಿಗರು ಪ್ರಯತ್ನ ಮಾಡ್ತಾರೆ, ಆದ್ರೆ ಸಾಧ್ಯ ಆಗಲ್ಲ. ಆ ದೋಣಿ ಇವ್ರ ಹತ್ತತ್ರಕ್ಕೆ ಬರಕ್ಕೆ ಶುರು ಆಗುತ್ತೆ. ಭಟಾಗೂ ಕೂಡ ಯೋ ಇದ್ಯಾವುದೋ ಪರಿಚಿತ ಧ್ವನಿ ಅಲ್ಲಪ್ಪ, ಏನ್ ಮಾಡೋದು, ಇವ್ರ ಹತ್ರ ಬಂದ್ಬಿಟ್ರೆ ಈ ದೋಣಿನಲ್ಲಿ ಮೆನಪ್ಟ ಶವ ಇರೋದು ಗೊತ್ತಾದ್ರೆ ಮತ್ತೆ ತೊಂದರೆ ಆಗತ್ತಾ ಅಂತ ಯೋಚನೆ ಮಾಡ್ತಾನೆ. ಆ ದೋಣಿಯಲ್ಲಿ ನಿಂತು ಕೈ ಬೀಸ್ತಾ ಇದ್ದವನನ್ನ ಭಟ ನೋಡ್ತಾನೆ. ಈಗ ಅವನು ಸ್ವಲ್ಪ ನಿರಾಳ ಅನ್ಸುತ್ತೆ, ಏಕೆಂದ್ರೆ ಹಿಂದೊಮ್ಮೆ ನೀರಾನೆ ಪ್ರಾಂತ್ಯಕ್ಕೆ ತನ್ನ ಸಂದೇಶವನ್ನ ತಲುಪಿಸಿದ್ದವನೇ ಈ ದೋಣಿಕಾರ. ಹಾಗಾಗಿ ಭಟ ತನ್ನ ಅಂಬಿಗರಿಗೆ ಹುಟ್ಟು ಹಾಕೋದನ್ನ ನಿಲ್ಸಕ್ ಸನ್ನೆ ಮಾಡ್ತಾನೆ. ಆ ದೋಣಿ ಈ ದೋಣಿ ಹತ್ರಕ್ಕೆ ಬರುತ್ತೆ. ಅದರ ದೋಣಿಕಾರ ಕೂಗಿ ಹೇಳ್ತಾನೆ, ಭಟ ನೀನ್ ಹೇಳಿದ್ಯಲ್ಲ ಆ ಸಂದೇಶವನ್ನ ತಲುಪಿಸಿದೀನಿ, ಕಿವವ ಬಾಕಿ ಇದೆ, ಕೊಡ್ಲೆ ಅಂತ ಕೇಳ್ತಾನೆ. ಆಗ ಭಟ ಮನಸ್ಸಲ್ಲಿ ಅನ್ಕೊಳ್ತಾನೆ, ಅಯ್ಯೋ ಇವನಿಗೇನು ಗೊತ್ತಿಲ್ಲ ಪಾಪ, ಅವನ ಸಂದೇಶ ತಲುಪಿಸಿದ ಮೇಲೇನೆ ನಾನು ಅಲ್ಲಿ ಹೋಗಿ ಮತ್ತೆ ಇಲ್ಲಿಗೆ ಬಂದು ವಾಪಸ್ ಹೋಗ್ತಾ ಇದ್ದೀನಿ ಅಂತ ಅನ್ಕೊಳ್ತಾನೆ. ಇವನು ಮೌನವಾಗಿರೋದನ್ನ ನೋಡಿ ಆ ದೋಣಿಕಾರ ಮತ್ತೆ ನುಡಿತಾನೆ, ಯಾಕಪ್ಪ ನನ್ ಗುರ್ತು ಸಿಕ್ಲಿಲ್ವಾ, ನಿಮ್ ನಾಯಕರು ವಾಪಸ್ ಬಂದ್ರೇನು ಅಂತ ಕೇಳ್ತಾನೆ. ಭಟ ಆಗ್ಲೂ ಸುಮ್ನಿರ್ತಾನೆ. ಆದ್ರೆ ಅವನ ದೃಷ್ಟಿ ಕೆಳಕ್ಕೆ ಹೋಗುತ್ತೆ. ಆ ದೋಣಿಕಾರನ ನೋಟನ್ನು ಭಟ ನೋಡಿದ ಕಡೆನೆ ಹಿಂಬಾಲಿಸ್ತಾನೆ. ಅಲ್ಲಿ ರಕ್ಷಿತ ಶವವನ್ನ ಕಾಣ್ತಾನೆ ಅಂತ ಮೌನವಾಗ್ಬಿಡ್ತಾನೆ. ಅವನ ಮುಖ ವಿವರಣ ಆಗತ್ತೆ. ಅದು ನಾಯಕನ ಶವ ಇರ್ಬೇಕು ಅಂತ ಊಹಿಸ್ಕೊಂಡು ತಬ್ಬಿಬ್ಬಾಗ್ತಾನೆ. ಮುಂದೆ ಸಾಗೋ ಹಾಗೆ ತನ್ನ ಅಂಬಿಗರಿಗೆ ಸೂಚಿಸ್ತಾನೆ ಬಹಳ ದುಃಖದಿಂದ. ಇನ್ನು ಮೆನ್ನನಿಗೆ ಕಳವಳ ಶುರು ಆಗತ್ತೆ. ಭಟ ಇನ್ನು ಸುಮ್ನಿರೋದನ್ನ ನೋಡ್ತಾನೆ. ಆ ದೋಣಿಕಾರನ ಹತ್ರಕ್ಕೆ ನೋಡ್ಬಿಟ್ಟು ಮೆನ್ನನೇ ಹೇಳ್ತಾನೆ, ಅಪ್ಪ ನಮ್ಮನ್ ನೀವು ನೋಡೇ ಇಲ್ಲ, ಯಾರಾದ್ರೂ ಕೇಳಿದ್ರೆ ನಮ್ಮನ್ ನೋಡೇ ಇಲ್ಲ ಅಂತ ನೀವು ಹೇಳ್ಬೇಕು ಅಂತ ಹೇಳಿದಾಗ ಆ ದೋಣಿಕಾರ ಏನು ಹೇಳಕ್ಕೂ ತೋಚದೆ ತಲೆ ಬಾಗಿಸಿ ತನ್ನ ಹಾಯಿ ಕಂಬಕ್ಕೆ ಆತು ನಿಂತು ಕಣ್ಣಲ್ಲಿ ಕಂಬನಿಯನ್ನ ತುಂಬಿಕೊಳ್ತಾನೆ. ಸದ್ಯಕ್ಕೆ ಕಥೆಯನ್ನ ನಿಲ್ಸಿರ್ತೀನಿ. ನಮಸ್ಕಾರ.